ಅರೆ ಇದೇನಪ್ಪ, ರಸ್ತೆ ಪಕ್ಕದಲ್ಲಿ ನೀರು ಉಕ್ಕಿ ಹರಿತಾ ಇದೆ. ಇದೇನು ಜೋಗ್ ಜಲಪಾತ ನೀರ ಅಥವಾ ಪಾವಗಡ ತಾಲೂಕಿನ ನಾಗರಮಡಿಕೆ ಉತ್ತರ ಪಿನಾಕಿಯ ನೀರಾ? ಈಗ ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪಾಗುತ್ತೆ. ದಶಕಗಳ ಕಾಲದಿಂದ ಪಾವಗಡ ತಾಲೂಕಿಗೆ ಶುದ್ಧ ಕುಡಿಯುವ ನೀರನ್ನು ಹರಿಸಲು ಅನೇಕ ಸಂಘ ಸಂಸ್ಥೆಗಳು, ರೈತ ಸಂಘಗಳು ಹೋರಾಟ ಮಾಡಿದರ ಫಲವಾಗಿ ಕಳೆದ ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ವೆಚ್ಚದಲ್ಲಿ ಪಾವಗಡ ತಾಲೂಕಿಗೆ ತುಂಗಭದ್ರಾ ಯೋಜನೆ ವತಿಯಿಂದ, ಅಂದರೆ ತುಂಗಭದ್ರಾ ಹಿನ್ನೀರಿನ ಈ ಒಂದು ಕುಡಿಯುವ ನೀರನ್ನು ಹರಿಸಲು ಕಾಮಗಾರಿಯನ್ನು ಪ್ರಾರಂಭ ಮಾಡಲಾಯಿತು. ಈಗ ಐದು ವರ್ಷಗಳಿಂದ ಸತತವಾಗಿ ಒಂದು ಕಾಮಗಾರಿ ನಡೆಯುತ್ತಿದ್ದು, ಪಾವಗಡ ಪಟ್ಟಣದಲ್ಲಿ ಮಂಗಳವಾರ ರಾತ್ರಿ ಎಂ ಎ ಜಿ ಸರ್ಕಲ್ ಬಳಿ ಈ ಯೋಜನೆಗೆ ಆಗಿದ್ದ ಪೈಪ್ಲೈನ್ ಹಾಕಿದ್ದ ಪೈಪ್ಲೈನ್ ಒಡೆದು ನೀರೆಲ್ಲ ಉಕ್ಕಿ ಚರಂಡಿಗೆ ಹರಿದಿದೆ. ರಾತ್ರಿ ಪೂರ್ತಿ ರಸ್ತೆಗೆ ಹರಿದು ನೀರು ಪೋಲಾಗಿದೆ. ಕೊನೆಗೂ ಎಚ್ಚೆತ್ತುಕೊಂಡ ಈ ಒಂದು ಜಿಲ್ಲಾ ಪಂಚಾಯತಿಯ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ರಾತ್ರಿ ಪೂರ್ತಿ ಒಂದು ಕಾಮಗಾರಿಯನ್ನು, ನೀರನ್ನು ಪೋಲಾಗುವುದನ್ನು ತಡೆಯಲು ಶತಪ್ರಯತ್ನ ಮಾಡಿ ಕೊನೆಗೂ ನೀರನ್ನು ಪೋಲಾಗುವುದನ್ನು ತಡೆ ಹಿಡಿದಿದ್ದಾರೆ. ಪಟ್ಟಣದ ತುಮಕೂರು ರಸ್ತೆ ಮಾರ್ಗದ ಎಂ ಎ ಜಿ ಸರ್ಕಲ್, ಅಂದರೆ ಕನಕ ವೃತ್ತದ ಪಕ್ಕದಲ್ಲೇ ಈ ಒಂದು ಪೈಪ್ಲೈನ್ ಒಡೆದಿದ್ದು, ಇನ್ನು ಈ ಒಂದು ವಿಚಾರವಾಗಿ ಸಂಬಂಧಪಟ್ಟ ಗುತ್ತಿಗೆದಾರರನ್ನ ಕೇಳಲಾಗಿ ಅವರು ಟೆಸ್ಟಿಂಗ್ ಮಾಡುವಾಗ ನೀರು ರಭಸಕ್ಕೆ ಪೈಪ್ನಿಂದ ಹೊರಗಡೆ ಬಂದಿದ್ದು, ನಾವು ಈ ಕಾಮಗಾರಿ ಮಾಡುವಾಗ ಅಲ್ಲಲ್ಲಿ ಈ ರೀತಿಯಾಗಿ ಟೆಸ್ಟಿಂಗ್ ಮಾಡಿದ್ದು, ಟೆಸ್ಟಿಂಗ್ ಮಾಡುವಾಗ ನೀರು ರಭಸದಿಂದ ಪೈಪ್ಲೈನಿಂದ ನೀರು ಹರಿಯುತ್ತದೆ, ಇದು ಸಾಮಾನ್ಯ, ನಾವು ಎಲ್ಲ ಕಡೆ ಟೆಸ್ಟ್ ಮಾಡಿ ಒಂದು ಕಾಮಗಾರಿಗಳನ್ನು ಮತ್ತೆ ಪೂರ್ಣಗೊಳಿಸಲಾಗುತ್ತದೆ ಎಂದಷ್ಟೇ ಅವರು ತಿಳಿಸಿದ್ದಾರೆ. ಏನೇ ಆಗಲಿ, ದಶಕಗಳ ಕಾಲದಿಂದ ಹೋರಾಟ ಮಾಡಿದ ಪ್ರತಿಫಲವಾಗಿ ತುಂಗಭದ್ರಾ ಕುಡಿಯುವ ಯೋಜನೆ ಪಾವಗಡ ತಾಲೂಕಿಗೆ ಒಂದು ವರದಾನ ಆಗಿದೆ. ಆದಷ್ಟು ಬೇಗ ಈ ಒಂದು ಯೋಜನೆಯ ಕಾಮಗಾರಿ ಕಂಪ್ಲೀಟ್ ಮಾಡಿ ಪಾವಗಡ ತಾಲೂಕಿನ ಜನಕ್ಕೆ ಕುಡಿಯುವ ನೀರನ್ನು ಒದಗಿಸಿಕೊಡಬೇಕೆಂದು ತಾಲೂಕಿನ ಸಾರ್ವಜನಿಕರು ಆಗ್ರಹಿಸುತ್ತಿದ್ದು, ಇನ್ನು ಇದೇ ವೇಳೆ ಮನೆ ಮನೆಯಷ್ಟೇ ಪಾವಗಡ ತಾಲೂಕಿನ ಯುವ ಶಾಸಕರಾದ ಎಚ್ ಪಿ ವೆಂಕಟೇಶ್ ಅವರು ಜನವರಿ ತಿಂಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕರೆಸಿ ಈ ಯೋಜನೆಗೆ ಚಾಲನೆ ನೀಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ನೋಡೋಣ, ಸಿದ್ದರಾಮಯ್ಯನವರು ಆಗಮಿಸಿ ಪಾವಗಡ ತಾಲೂಕಿನ ಜನರ ದಾಹವನ್ನು ತಣಿಸುತ್ತಾರೆ ಎಂಬುದನ್ನು.
ಹ್ಮ್.
ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ನಾವು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.